ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ Sir.
Hello sir.
ಹಾಂ ಸರ್, ನಮಸ್ಕಾರ ರೀ. ಹಲೋ.
ಹಲೋ. Hello sir.
ಹಾಂ ಸರ್, ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ತೆ ಸರ್.
ಸರ್, ಅದು ಯಾವುದು Bajaj N S two hundred ಅಲ್ಲ ರೀ ಅದು ಪಲ್ಸರ್?
ಹಾಂ ಸರ್, ಹಾಂ sir, N S two hundred.
Bike ರೀ?
ಹಾಂ ಸರ್.
ಹಾಂ ಹಾಂ ನಿಮ್ಮದೇ ಏನು ರೀ ಸರ್ ಗಾಡಿ?
ಹಾಂ ಸರ್, ನಮ್ಮದೇ ಸರ್.
ಏನು ರೀ, ಯಾರ ಹೆಸ್ರಲ್ಲಿ ಐತ್ರಿ ಅದು ಬೈಕ್?
ನನ್ನ ಹೆಸರಲ್ಲೇ ಇದೆ ಸರ್.
ಏನು ಸರ್ ನಿಮ್ಮ ಹೆಸರು?
ಗುರುರಾಜ್ ಅಂತ ಸರ್.
ಗುರುರಾಜ್, ಎಲ್ಲಿಂದ ಮಾತಾಡ್ತಿರೋದು?
ನಾನು ಇವಾಗ ಗೋ ಜೇವರ್ಗಿ ತಾಲೂಕು ಸರ್.
ಜೇವರ್ಗಿ ತಾಲೂಕು.
ಹಾಂ sir.
Okay okay district?
Gulbarga district ಬರುತ್ತೆ ಸರ್.
Gulbarga. ಅಲ್ಲೇನಾ ಬೈಕ್ ಇರೋದು ಈಗ?
ಇವಾಗ ಜೇವರ್ಗಿ ತಾಲೂಕು ಹಿಪ್ಪರ್ಗ ಅಂತ ಇದೆ ಸರ್ ಒಂದು, ಜೇವರ್ಗಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಜೇವರ್ಗಿನ ಒಂದು ಇಪ್ಪತ್ತೈದು ಕಿಲೋಮೀಟ್ರ್, ಹಿಪ್ಪರ್ಗ.
ಹಾಂ ಸರ್, ಹಿಪ್ಪರ್ಗ.
ಗುಲ್ಬರ್ಗ ಡಿಸ್ಟಿಕ್ಕು.
ಹಾಂ ಸರ್.
ಹ್ಞೂ ಸರಿ, ಮಾಡಲ್ ಏನು ಸರ್ ಅದು?
ಅದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಇದೆ ಸರ್. ನಾನು ಗಾಡಿ ತೊಗೊಂಡಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ತಿಂಗಳಲ್ಲಿ sir.
First owner, second owner ಅಲ್ಲ ನೀವು?
ಇಲ್ಲ ಸರ್, ಫಸ್ಟ್ ಓನರ್ ಸರ್ ಅದು.
ಫಸ್ಟ್ ಓನರ?
ಹಾಂ ಸರ್, ಇವಾಗ ಒಂದು ಹತ್ತು ತಿಂಗಳಾಯ್ತು ಸರ್. ಇವಾಗ ಈ ಮಂತು ಇಪ್ಪತ್ನಾಲ್ಕು ಬಂದರೆ ಒಂದು ಹತ್ತು ಹತ್ತು ತಿಂಗಳಾಗುತ್ತೆ ಸರ್ ಅದು.
ಗಾಡಿ ತೊಗೊಂಡು.
ಹಾಂ ಸರ್.
ಎಲ್ಲಿ ತೊಗೊಂಡಿದ್ರಿ ಗಾಡಿ? ಯಾವ ರಿಜಿಸ್ಟ್ರೇಷನ್ ಇದು?
ಅದು ರಾಮನಗರ ಡಿಸ್ಟಿಕ್ ಇದೆ ಸರ್, ಫಾರ್ಟಿ ಟು ಬೆಂಗಳೂರು.
ಡಿಸ್ಟಿಕಾ? ಓಕೆ ಓಕೆ. ಈಗ ಲೋನ್ ಅದು ಐತೇನು ರೀ ಗಾಡಿ ಮೇಲೆ?
ಏನಿಲ್ಲ ಸರ್, ಫುಲ್ ಕ್ಯಾಶ್ ಇದೆ ಅದು.
ಫುಲ್ ಕ್ಯಾಶ್ ಇದೆಯಾ?
ಹಾಂ ಸರ್.
ತೊಗೊಂಡು ಹತ್ತು ತಿಂಗಳಾಯ್ತು ನೀವು?
ಹತ್ತು ತಿಂಗಳಾಯ್ತು ಸರ್. ಇವಾಗ ಈ ಮಂತು ಇಪ್ಪತ್ನಾಲ್ಕು ಬಂದರೆ ಹತ್ತು ತಿಂಗಳು ಕಂಪ್ಲೀಟ್ ಆಗುತ್ತೆ ಸರ್ ಅದು.
ಮತ್ತೆ ಕೊಡ್ತಾ ಇದ್ರಲ್ಲ ಸರ್ ಯಾಕೆ?
ಅದು ನಮ್ಮ ಬ್ರದರ್ಸ್ ಎಲ್ಲ ತೊಗೊಂಡಿದ್ದೆ ಸರ್ ನಾನು.
ಓಕೆ.
ಅವರು ನಮ್ಮ ಬ್ರದರ್ ಸ್ವಲ್ಪ ಡೆತ್ ಆದರು ಅಂತ ಹೇಳ್ಬಿಟ್ಟು ಇವಾಗ ಸೇಲ್ ಮಾಡ್ತೀನಿ sir.
Okay okay, no problem, ಅದೇನಿಲ್ಲ.
ಹಾಂ ಸರ್.
ಪ Bajaj Pulsar two hundred N S ಅಲ್ಲ ಇದು?
ಹಾಂ sir, N S two hundred.
N S two hundred.
ಎರಡು ಸರ್ವಿಸ್ ಅಷ್ಟೇ ಆಗಿರೋದು ಸರ್ ಅದು, ಇನ್ನೂ ಮೂರನೇ ಸರ್ವಿಸು ಆಗಿಲ್ಲ.
ಗಾಡಿ ಕಂಡೀಷನ್ ಎಲ್ಲ ಓಕೆ ಇದೆಲ್ಲ, ಏನು ಪ್ರಾಬ್ಲಮ್ ಇಲ್ಲ? ಸರ್ವಿಸ್ ಎಲ್ಲ ಆಗಿದೆಯಾ?
ಹಾಂ ಸರ್, ನಾಲ್ಕು ಸಾವಿರದ ಎಂಟುನೂರು ಓಡಿದೆ ಸರ್ ಇವಾಗ ಪ್ರೆಸೆಂಟು.
ರನ್ನಿಂಗ್ ನಾಲ್ಕು ಸಾವಿರದ ಎಂಟುನೂರಾ?
ಹಾಂ ಸರ್.
ಎಷ್ಟು ಕೊಡುತ್ತದ ಬೈಕ್ ನಿಮ್ಮ ಮೈಲೇಜು?
ಅಂದರೆ ಹೈವೇಕಾದರೆ ಒಂದು ಫಾರ್ಟಿ ಟು ಹಂಗೆ ಬರುತ್ತೆ sir, forty two forty three ಬರುತ್ತೆ.
ಓಕೆ.
ಲೋಕಲಲ್ಲಿ ತಿರುಗಾಡಿದ್ರೆ ಫಾ ತರ್ಟಿ ನೈನು ಫಾರ್ಟಿ ಬರುತ್ತೆ ಸರ್.
Thirty nine forty.
ಹಾಂ ಸರ್.
ಹ್ಞೂ ಸರಿ ಸರ್, ಇವಾಗ ಎಷ್ಟು ಹೇಳ್ತೀರಿ ಸರ್ ಅಮೌಂಟ್ ಅದಕ್ಕೆ ನಿಮ್ಮ ಬೈಕಿಗೆ?
ನಾನು ಒನ್ ಸೆವೆಂಟಿ ಫೈವ್ ಹೇಳ್ಬೇಕಂತ ಮಾಡಿದ್ದೀನಿ sir.
One seventy five.
ಹಾಂ ಸರ್, ಫೈನಲ್ ಬಂದರೆ ಒಂದು ಒನ್ ಸಿಕ್ಸ್ಟಿ ಏಟು ಹಂಗೆ ಬಿಡ್ತೀನಿ ಸರ್.
One sixty eight ಮಟ್ಟ ಬಿಡ್ತೀರಾ? ಇದೇ ಫೈನಲ್ ಬಂದರೆ ಹೆಚ್ಚು ಮಾಡ್ತೀರಾ?
ಅದೇ ಒನ್ ಸೆವೆಂಟಿ ಅಂತ ಹೇಳ್ಬೇಕಂತ ಮಾಡಿದ್ದೆ, ನಿಮ್ಮ ಕಡೆಯಿಂದ ಅಂತ ಹೇಳ್ಬಿಟ್ಟು ಒಂದು ಸಿಕ್ಸ್ಟಿ ಏಯ್ಟ್ ಹಂಗೆ ಮಾಡ್ಬೇಕಂತ ಮಾಡಿದ್ದೀನಿ ಸರ್.
ಹೌದಾ?
ಹಾಂ ಸರ್.
ಹ್ಞೂ ಸರಿ ಸರಿ ಬ್ರದರ, ನನಗೆ ಚಾನಲ್ ಹಾಕ್ತೀನಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ರಿಸಲ್ವ್ ಮಾಡಿಕೊಡ್ರಿ ಯಾರು ಬಂದ್ರೆ ನಮ್ಮ ಚಾನಲ್ ಕಡೆಯಿಂದ.
ಹಾಂ ಸರ್, ಹಾಂ ಸರಿ ಸರ್.
ಏ ಬಿಜಾ ಗುಲ್ಬರ್ಗ ಡಿಸ್ಟಿಕ್ ಹಿಪ್ಪರಗಿ ಅಲ್ಲ ನಿಮ್ಮದು?
ಜ ಹಾಂ ಸರ್, ಜೇವರ್ಗಿ ತಾಲೂಕು.
ಜೇವರ್ಗಿ ತಾಲೂಕು.
ಹಾಂ ಸರ್.
ಹ್ಞೂ ಸರಿ ಸರಿ ಬ್ರದರ್, ನಾನು ಚಾನಲ್ ಹಾಕ್ತೇನೆ ಈಗ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಸರಿ ಸರ್.
ಸರ್ವಿಸ್ ಎಲ್ಲ ಆಗಿದೆ ಅಲ್ಲ ಅದು? ಈಗ ಫ್ರೀ ಸರ್ವಿಸ್ ಇರ್ತದಲ್ಲ ಸರ್, ಶೋರೂಮ್ ಸರ್ವಿಸ್ ಎಲ್ಲ?
ಅಂದರೆ ಎರಡು ಸ ಅಂದರೆ ಎರಡು ಎರಡು ಸರ್ವೀಸು ಆಗಿದೆ ಸರ್, ಮೂರನೇ ಸರ್ವೀಸ್ ಇನ್ನೂ ಬಂದಿಲ್ಲ ಸರ್. ಅದು ಐದುವರೆ ಸಾವಿರ ಕೊ ಹೇಳಿದ್ದಾರೆ.
ಓಕೆ, ಇನ್ಸೂರೆನ್ಸ್ ಎಲ್ಲ ಈಗ ಫೈವ್ ಇಯರ್ಸ್ ಅಲ್ಲ ಅದೆಲ್ಲ?
ಹಾಂ ಸರ್, ಐದು ವರ್ಷ.
ಓಕೆ ಓಕೆ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತಲ್ಲ, ಏನು ಪ್ರಾಬ್ಲಮ್ ಇಲ್ಲ?
ಏನು ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ನನ್ನ ಹೆಸರಲ್ಲೇ ಇದೆ.
ಹಾಂ ಸರಿ ಸರ್, ನೋಡಿ ತೋರಿಸಿ ಕೊಡಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿ ಅವರಿಗೆ.
ಹಾಂ ಸರಿ ಸರ್.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ.
ಅದು ವಿಡಿಯೋ ಲಿಂಕ್ ಏನಾದ್ರು ಹಾಕ್ತೀರಾ ಸರ್ ನಮಗೆ?
ಹಾಂ, ಅದು ನಿಮಗೆ ಕಳಿಸ್ಕೊಡ್ತೇನೆ ನಾನು ಅಪ್ಲೋಡ್ ಮಾಡಿಂದ.
ಸರಿ sir.
Okay, thank you.
Thank you sir.
ನಿಮ್ಮ ನಂಬರ್ ಯಾವ್ದು ಹಾಕ್ಲಣ್ಣ?
ಇದೇ ನಂಬರ್ ಹಾಕಿ ಸರ್.
The ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ.
seven.
ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.